ನಿಮ್ಮ ಮನೆ ಗುಲಾಬಿ ಗಿಡದಲ್ಲಿ ಇದೇ ರೀತಿ ತುಂಬ ತುಂಬ ಹೂ ಬಿಡಬೇಕು ಅಂದರೆ ನಾನು ಹೇಳೋ ಈ ಗೊಬ್ಬರನ ಹದಿನೈದು ದಿನಕ್ಕೊಮ್ಮೆ ಇಲ್ಲ ತಿಂಗಳಿಗೊಮ್ಮೆ ಈ ಗೊಬ್ಬರನ ಹಾಕಿ. ನೀವು ಬೇರೆ ಗೊಬ್ಬರ ಹಾಕೋ ಹಾಗಿದ್ರೆ ಹದಿನೈದು ದಿನಕ್ಕೊಂದ್ಸರಿನಾದರೂ ಈ ಗೊಬ್ಬರನ ಹಾಕಿ ನಾನು ಹೇಳುವಂಥದ್ದು. ಇದು ಎಲ್ಲರ ಮನೆಯಲ್ಲೂ ಸರ್ವೇ ಸಾಮಾನ್ಯವಾಗಿ ಸಿಗುತ್ತೆ. ಇದು ನಾವು ವೇಸ್ಟ್ ಮಾಡುವಂತಹ ಪದಾರ್ಥನೇ ಆಗಿದೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ನೋಡಿ. ತುಂಬ ಜನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಇದನ್ನು ತುಂಬ ಜನಕ್ಕೆ ಶೇರ್ ಮಾಡಿ. ಇದನ್ನು ಶೇರ್ ಮಾಡೋದ್ರಿಂದ ನನ್ನ ಚಾನಲ್ ಕೂಡ ಗ್ರೋತ್ ಆಗುತ್ತೆ. ಹಾಗೆಯೇ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಈಗ ಬೇಸಿಗೆಗಾಲ ಶುರು ಆಗಿರೋದ್ರಿಂದ ಗಿಡಗಳಿಗೆ ಫರ್ಟಿಲೈಸರ್ನ ಲಿಕ್ವಿಡಾಗೆ ಕೊಡಬೇಕು. ನಾನು ಇಲ್ಲಿ ತೋರಿಸ್ತಾ ಇರೋದು ಲಿಕ್ವಿಡಾಗಿ ತೋರಿಸ್ತಾ ಇಲ್ಲ, ಆದರೆ ಇದನ್ನು ಲಿಕ್ವಿಡ್ ಮಾಡಿ ಕೂಡ ನೀವು ಹಾಕ್ಬೋದು. ಹಾಗೆಯೇ ಗುಲಾಬಿ ಗಿಡಕ್ಕೆ ಬಿಸಿಲು ಜಾಸ್ತಿಯಾಗಿ ತಾಗಬಾರ್ದು ಅಂದರೆ ಈ ರೀತಿಯಾಗಿ ಏನಾದರೂ ಹಾಕಿ ಮಲ್ಚಿಂಗ್ ಮಾಡಬೇಕು. ನಾನಿಲ್ಲಿ ಅಡಿಕೆ ಸಿಪ್ಪೆನ ಹಾಕಿಬಿಟ್ಟು ಮಲ್ಚಿಂಗ್ ಮಾಡಿದ್ದೀನಿ. ಹಾಗೆ ನೀವು ಮಲ್ಚಿಂಗ್ ಮಾಡೋದಕ್ಕೆ ಇದಕ್ಕೆ ತೆಂಗಿನ ನಾರು ಬರುತ್ತಲ್ವ, ಆ ತೆಂಗಿನ ನಾರನ್ನ ಹಾಕಿ ಮಲ್ಚಿಂಗ್ ಮಾಡ್ಬೋದು, ಇಲ್ಲ ಒಣಗಿರುವಂತಹ ಎಲೆಗಳನ್ನು ಹಾಕಿ ಮಲ್ಚಿಂಗ್ ಮಾಡ್ಬೋದು. ಬಿಸಿಲಿಗೆ ಡೈರೆಕ್ಟಾಗಿ ಗುಲಾಬಿ ಗಿಡದ ಬುಡ ತಾಗಿದರೆ ಎಲೆಗಳೆಲ್ಲ ಸುಟ್ಟೋಗುತ್ತೆ, ಹಾಗೆ ಗಿಡ ಕೂಡ ತುಂಬಾ ಹಾಳಾಗುತ್ತೆ. ಇವಾಗ ನಾನಿಲ್ಲಿ ಮಲ್ಚಿಂಗ್ ಮಾಡಿರುವಂತಹ ಅಡಿಕೆ ಸಿಪ್ಪೆನೆಲ್ಲ ತೆಗೆದು ಕೆಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಫರ್ಟಿಲೈಸರ್ನ ಯಾವುದೇ ಫರ್ಟಿಲೈಸರ್ನ ಹಾಕಬೇಕಾದ್ರೂ ನಾವು ಮೊದಲಿಗೆ ಗಿಡದ ಬುಡನ ಸ್ವಲ್ಪ ಲೂಸ್ ಮಾಡ್ಕೊಬೇಕು, ಅಂದರೆ ಸ್ವಲ್ಪ ಮಣ್ಣನ್ನು ಬಿಡಿಸ್ಕೊಳ್ಬೇಕು ನಾವು. ನೀವು ಲಿಕ್ವಿಡ್ ಆಗಿ ಹಾಕ್ತಾ ಇರೋದಾದರೆ ಮಣ್ಣನ್ನು ತುಂಬ ಏನು ಬಿಡಿಸ್ಕೊಬೇಕಂತ ಏನೂ ಇಲ್ಲ, ಯಾಕೆಂದರೆ ಗಿಡದಲ್ಲಿ ಮಣ್ಣು ಗಟ್ಟಿಯಾಗಿದ್ದರೆ ಮಾತ್ರ, ತುಂಬ ಗಟ್ಟಿಯಾಗಿದ್ದರೆ ಸ್ವಲ್ಪ ಕುಪ್ಕೊಳ್ಳಿ, ಅಂದರೆ ಹೀಗೆ ಲೂಸ್ ಮಾಡ್ಕೊಳ್ಳಿ. ತುಂಬ ಗಟ್ಟಿಯಾಗಿಲ್ಲ ಅಂತಾದರೆ ನೀವು ಲಿಕ್ವಿಡ್ ಆಗಿ ಹಾಕೋದಾದರೆ ಅದಕ್ಕೆ ಲೂಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ನಾನು ಗಟ್ಟಿಯಾಗಿರುವಂತಹ ವಸ್ತುನೇ ಹಾಕ್ತಾ ಇರೋದು, ಆದ್ರೆ ಅದರಿಂದ ನಾನಿಲ್ಲಿ ಮಣ್ಣನ್ನು ಸ್ವಲ್ಪ ಬಿಡಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಹಾಕ್ತಾ ಇರುವಂತಹದ್ದು ಚಹಾ ಪುಡಿ. ಚಹಾ ಮಾಡಿರ್ತೀವಲ್ಲ ಆ ಚಹಾ ಪುಡಿ, ಇದನ್ನು ತೊಳೆದು ಇಟ್ಕೊಂಡಿರೋ ಅಂಥದ್ದು. ನೀವು ಬೇಕಾದರೆ ಇದನ್ನು ತೊಳೆದು ಒಣಗಿಸಿ ಬೇಕಾದರೂ ಹಾಕ್ಬೋದು. ಚಹಾ ಪುಡಿನ ಹಾಕೋ ಮುಂಚೆ ನಾವು ತೊಳೆದೇ ಹಾಕಬೇಕು, ಏಕೆ ಅಂದರೆ ಇದರಲ್ಲಿ ನಾವು ಸಕ್ಕರೆ ಹಾಗೆ ಹಾಲು ಹಾಕಿ ಬೇಯಿಸಿರ್ತೀವಲ್ವ, ಅದಕ್ಕೋಸ್ಕರ. ಇಲ್ಲ ಅಂದರೆ ಅದು ಹಾಗೆ ಹಾಕಿಬಿಟ್ರೆ ಡೈರೆಕ್ಟಾಗಿ ಇರುವೆಗಳೆಲ್ಲ ಬಂದು ನಮ್ಮ ಗಿಡದ ಬುಡನ ತಿಂದ್ಬಿಡುತ್ತೆ. ನೀವು ಈ ರೀತಿ ಚಹಾ ಪುಡಿನ ಸಂಗ್ರಹ ಮಾಡಿ ಇಟ್ಕೊಳ್ಳೋದಕ್ಕೆ ಆಗಿಲ್ಲ ಅಂತಾದರೆ ಡ್ರೈ ಚಹಾ ಪುಡಿ ಇರುತ್ತಲ್ವ, ಅಂದರೆ ಅಂಗಡಿಯಿಂದ ತಂದಿರ್ತೀವಲ್ಲ, ಅದನ್ನು ಒಂದಿನ ನೀರಿನಲ್ಲಿ ನೆನೆಸ್ಬಿಟ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಚಹಾ ಪುಡಿನ ಸ್ವಲ್ಪ ಹಾಕಿಬಿಟ್ಟು ಮಣ್ಣನ್ನು ಸ್ವಲ್ಪ ಮುಚ್ಚಿ ಈ ರೀತಿಯಾಗಿ ಮತ್ತೆ ಮಲ್ಚಿಂಗ್ ಮಾಡ್ತಾಯಿದ್ದೀನಿ. ಅಂದರೆ ಗಿಡದ ಬುಡಕ್ಕೆ ಮತ್ತೆ ಏನು ಅಡಿಕೆ ಸಿಪ್ಪೆನ ಮತ್ತೊಪ್ಪಸು ಮುಚ್ತಾ ಇದ್ದೀನಿ, ಬಿಸಿಲು ತಾಗಬಾರ್ದು ಅಂತ.
ನೀವು ಮತ್ತೆ ಬೇರೆ ಏನು ಗೊಬ್ಬರ ಹಾಕ್ಬೋದು ಅಂದರೆ ಬಾಳೆಹಣ್ಣಿನ ಸಿಪ್ಪೆನ ನೀರಿನಲ್ಲಿ ನೆನೆಸ್ಬಿಟ್ಟು ಹಾಕ್ಬೋದು. ಕಾಫಿ ಮಾಡಿ ಕಾಫಿ ಪುಡಿ ಉಳಿದಿರುತ್ತಲ್ವ, ಆ ಕಾಫಿ ಪುಡಿ ಕೂಡ ಒಂದ್ಸಲಿ ನೀರಿನಲ್ಲಿ ನೆನೆಸ್ಬಿಟ್ಟು ಒಂದಿನ ಇಟ್ಬಿಟ್ಟು ಬೇಕಾದರೆ ಹಾಕ್ಬೋದು, ಇಲ್ಲ ಹಾಗೆ ಬೇಕಾದರೂ ಡೈರೆಕ್ಟಾಗಿ ಹಾಕ್ಬೋದು. ನೋಡಿ ಎಷ್ಟೊಂದು ಹೂ ಬಿಡುತ್ತೆ. ಇಷ್ಟು ಗೊಬ್ಬರದಲ್ಲಿ ನೀವು ಯಾವುದಾದ್ರೂ ಒಂದು ಗೊಬ್ಬರನ ಹಾಕಿದರೆ ಸಾಕು, ಎಲ್ಲ ಗೊಬ್ಬರನೂ ಒಂದೇ ಸರಿ ಹಾಕಬೇಕು ಅಂತ ಇಲ್ಲ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ನು ನಿಮಗೆ ಮೊದಲಿಗೆ ಬರುತ್ತೆ. ವಿಡಿಯೋಗೆ ಹೆಚ್ಚಿನ ಲೈಕ್ ಮಾಡಿ, ಇದರಿಂದ ನಾನು ಇನ್ನೂ ಇನ್ನೂ ವೀಡಿಯೋಸ್ನ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಕೊಟ್ಟಾಗೆ ಆಗುತ್ತೆ. ಇದನ್ನು ತುಂಬ ಜನಕ್ಕೆ ಶೇರ್ ಮಾಡಿ. Thanks for watching. ಹೀಗೆ ನೋಡ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್.